ಹೇಳಿ ಸರ್.
ಎಷ್ಟು ಅಲ್ಲ, ಇಲ್ಲಿ.
ರೋಲಿಂಗ್. ರೋಲಿಂಗ್.
ರೋಲಿಂಗ್.
ಆಕ್ಷನ್. ಗುರುಜಿ ಹೇಳಿದ ಅರ್ಥ ಆಗುತ್ತೆ, ಆತ್ಮಕ್ಕೆ ಎಲ್ಲ ಅರ್ಥ ಆಗುತ್ತೆ. ದೇಹದ ಸಂಕೋಲೆ ಕಳಚಿಗಳ ನಂತರ ಎಲ್ಲ ಆತ್ಮಕ್ಕೂ ವಿಶೇಷ ಶಕ್ತಿ ಸಿಗುತ್ತೆ. ನರಕಗಳ ಗಡಿದಾಡ್ತವೆ. ಆತ್ಮಗಳು ಆಸೆ ಈಡೇರಿಕೆಗೆ ಇಲ್ಲೇ ಅಲಿತಿರ್ತವೆ, ಉತ್ತರಕ್ಕೆ ಹವಣಿಸ್ತಿರ್ತವೆ. ಆಕ್ಷನ್. ಹವಣಿಸ್ತಿರ್ತವೆ. ಮಾತಾಡದೆ ಇಲ್ಲಿ ಏನೂ ಸಾಧ್ಯ ಆಗೋದಿಲ್ಲ. ಹೇಳು. ನಾನೆಲ್ರಿಗೂ ಸತ್ಯ ಗೊತ್ತು ಮಾಡಕ್ ಬಂದಿದ್ದೀನಿ.
ನಾನೆಲ್ರಿಗೂ ಸತ್ಯ ಗೊತ್ತು ಮಾಡೋದಕ್ಕೆ ಬಂದಿದ್ದೀನಿ.
ಸತ್ಯ ಯಾರಿಗೂ ಗೊತ್ತಾಗದೇ ಇರೋ ಸತ್ಯ ಎಲ್ರಿಗೂ ಸತ್ಯ ಯಾರಿಗೂ ಗೊತ್ತಾಗದೇ ಇರೋ ಸತ್ಯ ಎಲ್ರಿಗೂ ಗೊತ್ತಾಗಬೇಕು. ಆಕ್ಷನ್.
ಸತ್ಯ ಯಾರಿಗೂ ಗೊತ್ತಾಗದೇ ಇರೋ ಸತ್ಯ ಎಲ್ರಿಗೂ ಗೊತ್ತಾಗಬೇಕು, ಎಲ್ರಿಗೂ ಗೊತ್ತಾಗಬೇಕು.
ಸತ್ಯ ಯಾವ ಸತ್ಯ?
ಸತ್ಯ ಅವ್ರು ನನಗೂ.
ಹಂಗೆ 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 ಕೈಯಿಂದ ಒಂದು ಶಿಫ್ಟ್ ಮಾಡಿ. ಫೋಕಸ್ ಕೈಗೆ ಫೋಕಸ್. ಕಂಟಿನ್ಯೂ.
ಸತ್ಯ ಅವ್ರು ನನಗೂ ಮಾಮ್ಗೂ ಏನ್ ಮಾಡಿದ್ರು ಅನ್ನೋ ಸತ್ಯ ಎಲ್ರಿಗೂ ಗೊತ್ತಾಗ್ಬೇಕು. ನಾನು ಗೊತ್ತು ಮಾಡ್ತೀನಿ, ನಾನು ಗೊತ್ತು ಮಾಡ್ತೀನಿ.
ನೀನೇನು ನ್ಯಾಯವಾದಿ ಅಲ್ಲ, ನ್ಯಾಯಾಧೀಶ ಇರು. ಹೀಗೆ ಇನ್ನೊಬ್ರು ದೇಹದಲ್ಲಿ ಕೂತು ಸತ್ಯ ಹೇಳ್ತೀನಿ ಅಂತ ದೇಹನ ದಂಡಿಸೋದು ತಪ್ಪಲ್ವ?
ಸತ್ತೋರು ಬದುಕ್ದೋರ್ ದೇಹಕ್ಕೆ ಹಿಂಸೆ ಕೊಡೋದು ತಪ್ಪು, ಆದ್ರೆ ಬದುಕ್ದೋರ್ ಬದುಕ್ದೋರ್ ದೇಹಕ್ಕೆ ಹಿಂಸೆ ಕೊಡೋದು ತಪ್ಪಲ್ವಾ?
ಬದುಕಿದ್ದು. ಆಕ್ಷನ್.
ಸತ್ತೋರ್ ಬದುಕ್ದೋರ್ ದೇಹಕ್ಕೆ ಹಿಂಸೆ ಕೊಡೋದು ತಪ್ಪು, ಆದ್ರೆ ಬದುಕಿದ್ದೋರು ಬದುಕಿದ್ದೋರ್ ದೇಹಕ್ಕೆ ಹಿಂಸೆ ಕೊಡೋದು ತಪ್ಪಲ್ವಾ? ತಪ್ಪಲ್ವಾ? ಹೇಳಿ ಅತ್ತೆ, ತಪ್ಪಲ್ವಾ? ನೀವು ನನಗೆ ಹಿಂಸೆ ಕೊಟ್ಟಿದ್ದು ತಪ್ಪಲ್ವಾ? ನನ್ನ ಹಿಂದೆ ಬಂದು ನನ್ನನ್ನು ಸಾಯಿಸಿದ್ದು ತಪ್ಪಲ್ವಾ? ನನಗೆ ಅನ್ಯಾಯ ಮಾಡಿದ್ದು ತಪ್ಪಲ್ವಾ? ತಪ್ಪಲ್ವಾ?